Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಅತ್ಯದ್ಭುತವಾಗಿ ನಮಗೆ ಭಾನುವಾರ ಗ್ರಹಣ ಮುಗಿದಿದೆ. ಮುಗಿದ ಮೇಲೆ ನಾವು ಸೋಮವಾರ ಬಂತು. ಸೋಮವಾರ ವಾರದಲ್ಲಿ ಮೊದಲನೇ ದಿನ ನಾವು ಅಂದ್ಕೊಳ್ತೀವಿ. ಆ ದಿನ ತುಂಬಾ ಕೆಲಸಗಳು, ಆ ಒಂದು ಶನಿವಾರ ಭಾನುವಾರ ತುಂಬ ಜನಕ್ಕೆ ಲೀವ್ ಇರುತ್ತೆ. ಮತ್ತು ಪ್ರಾರಂಭದ ದಿನ ಆ ಒತ್ತಡಗಳು, ಆ ಜೀವನ, ಕೆಲಸ ಅಪ್ಪ ಸಾಕು ಅನಿಸ್ಬಿಡುತ್ತೆ. ಆದರೆ ಈ ಪರಿಹಾರವನ್ನು ನಾವು ಮಾಡಿಕೊಳ್ಳೇಬೇಕು ಸ್ನೇಹಿತರೆ. ಯಾಕೆ ಅಂದರೆ ಗ್ರಹಣ ಮುಗಿದ ಮೇಲೆ ಆ ನೆಗೆಟಿವನ್ನು ತೆಗೆದು ನಾವು ತೊಳೆದು ಬಿಸಾಕೋದಕ್ಕೆ ನಮ್ಮ ಮನೆಯನ್ನು ಶುಚಿ ಮಾಡ್ಕೊಳ್ತೀವಿ ಹಾಗೂ ನಮ್ಮ ಮನಸ್ಸನ್ನು ಕೂಡ. ಗ್ರಹಣ ಅಂದ ತಕ್ಷಣ ಮನಸ್ಸಿಗೆ ಸಂಬಂಧಪಟ್ಟಂಥದ್ದು, ಮನಸ್ಸಲ್ಲಿ ನಮಗೆ ಏನೋ ಬೇಡದೆ ಆಲೋಚನೆಗಳು, ಭಯ ಜಾಸ್ತಿ ಇರುತ್ತೆ. ಚಂದ್ರಗ್ರಹಣ ಅಂದರೆ ಚಂದ್ರ ಮನಸ್ಸಿನ ಕಾರಕ. ನಮಗೆ ಆ ಮನಸ್ಸನ್ನು ನಾವು ಯಾವ ರೀತಿ ಹತೋಟಿಯಲ್ಲಿ ಇಟ್ಕೊಳ್ತೀವಿ ಅನ್ನೋದ್ರ ಮೇಲೆ ಇದು ತುಂಬಾ ಪರಿಹಾರವಾಗಿರುತ್ತೆ. ಯಾಕಂದರೆ ಮನಸ್ಸಲ್ಲಿ ನಾವು ಬೇಡದೇ ಇರುವಂಥ ಕೆಟ್ಟ ಕೆಟ್ಟ ಆಲೋಚನೆಗಳು ಬಂದುಬಿಡುತ್ತೆ ನಮಗೆ. ನಾವು ಅಂದ್ಕೊಳ್ತೀವಿ ನಮ್ಮ ಹತೋಟಿಯಲ್ಲಿ ಇರುತ್ತೆ ಅಂತಂದ್ಬಿಟ್ಟು, ಇಲ್ಲ ನಾವು ಸುಮ್ಮನೆ ಯಾರ ಮೇಲೆ ತುಂಬ ಅನುಮಾನ ಪಡೋದು, ನಮ್ಗೆ ಅವರು ಮೋಸ ಮಾಡ್ತಾಯಿದ್ದಾರೆ ಅನಿಸುತ್ತೆ, ಅಥವಾ ಏನೋ ಒಂದು ದುಡ್ಡು ಕಾಸಿಗೆ ಇರಬಹುದು, ಬಿಸ್ನೆಸ್ಸಲ್ಲಿರಬಹುದು, ಕೆಲಸದಲ್ಲಿ, ಮನೆಯಲ್ಲಿ, ನೀವು ಎಲ್ಲಿದ್ದರೂ ಕೂಡ ಒಂಥರ ನಮಗೆ ನಮ್ಮ ನೆರಳನ್ನ ಕಂಡರೂ ಕೂಡ ನಮ್ಗೆ ಆಗೋದಿಲ್ಲ. ಏನೋ ಯಾರೋ ಮೋಸ ಮಾಡ್ತಾಯಿದ್ದಾರೆ, ಹಿಂದೆಯಿಂದ ಮೋಸ ಮಾಡ್ತಾಯಿದ್ದಾರೆ ಅನಿಸುತ್ತೆ. ಅದೆಲ್ಲವೂ ನಮಗೆ ನಾರ್ಮಲ್ಲಾಗಿರಬೇಕು ಅಂದರೆ ಕೂಡ ಈ ಪರಿಹಾರಗಳು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಮನಸ್ಸಲ್ಲಿ ಹಾಗೂ ಮನೆಯಲ್ಲಿ ಆ ನೆಗೆಟಿವ್ ಅನ್ನೋದು ಜಾಸ್ತಿ ಇದ್ದಾಗ ಅಭಿವೃದ್ಧಿ ಅನ್ನೋದು ಆಗೋದಿಲ್ಲ. ಮನುಷ್ಯ ಯಾವಾಗಲೂ ಖಾಲಿಯಾಗಿರುವಂಥದ್ದು, ನಮ್ಗೆ ಅದೃಷ್ಟ ಅನ್ನೋದಿಲ್ಲ, ನಮ್ಮ ಲೈಫಲ್ಲಿ ನಾವು ಕೇಳಿದ್ದು ಸಿಗೋದಿಲ್ಲ ಅಂತಂದ್ಬಿಟ್ಟು ನಮ್ಮನ್ನು ನಾವು ಜಾಸ್ತಿ ಬ್ಲೇಮ್ ಮಾಡ್ಕೊಳ್ತಾ ಇರ್ತೀವಿ, ಪ್ರಯತ್ನ ಪಡೋದಿಲ್ಲ. ಆದರೆ ಮನುಷ್ಯ ಪ್ರಯತ್ನ ಪಡಲೇಬೇಕು, ಕೆಲಸಗಳು ಮಾಡಲೇಬೇಕು. ಆಗ ಮಾತ್ರ ನಮಗೆ ಯಶಸ್ಸು ಅನ್ನೋದು ನಮ್ಮ ಜೊತೆನೇ ಬರುವಂಥದ್ದು. ಸೋಮವಾರ ಬಂದಿದೆ, ಗ್ರಹಣ ಮುಗಿದಿದೆ. ಮನೆಯನ್ನು ನೀವು ಸ್ವಲ್ಪ ಅರಿಶಿಣ ಉಪ್ಪನ್ನು ಹಾಕಿ ಮನೆಯನ್ನು ಕ್ಲೀನ್ ಮಾಡ್ಕೊಂಡಿರಬೇಕು. ಹಸುವಿನ ಗಂಜಲ ಇದ್ದರೆ ಮನೆಗೆ ಸ್ವಲ್ಪ ಪ್ರೋಕ್ಷಣೆ ಮಾಡಬೇಕು. ಇಲ್ಲ ಅಂದರೆ ನೀವು ಅರಿಶಿಣದ ನೀರನ್ನು ಮಿಕ್ಸ್ ಮಾಡಿದ್ದೆ ಸ್ವಲ್ಪ ಮನೆ ವಿಂಡೋ ಮೂಲೆ ಮೂಲೆಗಳಲ್ಲೂ ಕೂಡ ಪ್ರೋಕ್ಷಣೆ ಮಾಡಬೇಕು ಸ್ನೇಹಿತರೆ. ಯಾಕಂದರೆ ಯಾವಾಗಲೂ ಅಷ್ಟೇ ಎಲ್ಲಿ ಜಾಸ್ತಿ ಕತ್ಲಿರುತ್ತೆ, ಎಲ್ಲಿ ಜಾಸ್ತಿ ನಾವು ಬೇಡದೇ ಇರುವ ವಸ್ತುಗಳನ್ನು ಮೂಲೆ ಗುಂಪು ಮಾಡಿ ಇಟ್ಟಿರ್ತೀವಿ. ಆ ಮೂಲೆಗಳಲ್ಲಿ ತುಂಬ ಈ ರೀತಿಯ ನೆಗೆಟಿವ್ ಅನ್ನೋದು ಇರುತ್ತೆ. ಅದಕ್ಕೆ ಶುದ್ಧವಾದಂಥ ಸ್ವಲ್ಪ ನೀರನ್ನು ತಗೊಳ್ಳಿ, ಸ್ವಲ್ಪ ವಿಭೂತಿಯನ್ನು ಹಾಕಿ. ಅದರಲ್ಲಿ ನಮಗೆ ಗ್ರಹಣ ಅಂದರೆ ಚಂದ್ರಗ್ರಹಣ, ಚಂದ್ರನಿಗೆ ಸಂಬಂಧಪಟ್ಟಂತೆ ನಾವು ಹಾಲನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕಾಗುತ್ತೆ. ಒಂದು 2-3 ಹನಿ ಹಾಕಿ, ಇಲ್ಲಾಂದರೆ ಒಂದು ಚಿಕ್ಕ ಸ್ಪೂನಲ್ಲಿ ಹಾಕಿ ಅರಿಶಿಣ, ಕುಂಕುಮ, ರೋಸ್ ವಾಟರ್ ಇಷ್ಟನ್ನು ಮಿಕ್ಸ್ ಮಾಡಬೇಕು. ಇದು ಒಂದು ಸುಗಂಧಭರಿತವಾಗಿರುವಂಥದ್ದು, ಶಕ್ತಿದಾಯಕವಾಗಿರುವಂಥದ್ದು, ಶಿವಸ್ವಾಮಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಇಷ್ಟನ್ನು ಮಿಕ್ಸ್ ಮಾಡಿದ್ದೆ ನೀವು ಮನೆಗೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಇದನ್ನು ಮನೆ ಕ್ಲೀನಾಗಿ ಒರೆಸ್ಕೊಂಡು ಆದಮೇಲೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಗೋಡೆಗಳಿಗೂ ಹಾಕಿ ಹಾಗೂ ವಿಂಡೋ ಮೂಲೆ ಮೂಲೆಯಲ್ಲೂ ಹಾಕಿ, ಯಾಕಂದರೆ ಆ ನೆಗೆಟಿವು ಹೊರಟೋಗ್ಬೇಕು, ಚೆಲ್ಲಬಾರ್ದು ತುಂಬ ಸ್ನೇಹಿತರೆ. ನೆನಪಲ್ಲಿಟ್ಕೊಳ್ಳಿ, ನಾವು ಜಾಸ್ತಿ ಜಾಸ್ತಿ ಹಾಕಿದ್ರೇ ನೆಗೆಟಿವ್ ಹೋಗೋದು ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಸ್ವಲ್ಪನೇ ಹಾಕಿದ್ರೂ ನಮ್ಗೆ ಸಾಕಾಗುತ್ತೆ. ಇದನ್ನು ನೀವು ಈ ರೀತಿ ಮಾಡಿಕೊಂಡಾದಮೇಲೆ ಮನೆಯಲ್ಲಿ ದೀಪಾರಾಧನೆ ಅನ್ನೋದು ಹಾಗೂ ಸಾಂಬ್ರಾಣಿ ಹಾಕೋದು ಬಹಳ ಮುಖ್ಯ. ಏಕೆಂದರೆ ದೀಪಾರಾಧನೆ ಅನ್ನೋದು ನಮ್ಮ ಕತ್ತಲನ್ನು ಓಡಿಸುತ್ತೆ. ಅಂಧಕಾರವಾದ ಜೀವನ ನಮ್ಮನ್ನು ಓಡಿಸಿ ಅದು ಬೆಳಕನ್ನು ಮೂಡಿಸುವ ಪ್ರಯತ್ನ ಮಾಡುತ್ತೆ. ಅದಕ್ಕೆ ಈ ಸಣ್ಣ ಪರಿಹಾರಗಳು ನಮ್ಮ ಜೀವನದಲ್ಲಿ ಆ ಅದೃಷ್ಟವನ್ನು ತಂದುಕೊಡುತ್ತೆ, ಐಶ್ವರ್ಯವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಶಿವಸ್ವಾಮಿಯ ಪೂರ್ತಿಯಾದಂಥ ಒಂದು ದಿನ ಇದಾಗಿರೋದ್ರಿಂದ ಶಿವಸ್ವಾಮಿಯ ಆಶೀರ್ವಾದ, ಅನುಗ್ರಹ ಅನ್ನೋದು ನಿಮಗೆ ಹತ್ತಿರದಲ್ಲೇ ಶಿವಾಲಯಗಳಿದ್ದರೆ ದೇವಸ್ಥಾನಕ್ಕೋಗಿ ಅಭಿಷೇಕ ಪ್ರಿಯ ಸ್ವಾಮಿಗೆ ಅಭಿಷೇಕ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಂಡು ಬರೋದ್ರಿಂದ ಉತ್ತಮವಾದ ಫಲಗಳು ನಮಗೆ ಸಿಗುತ್ತೆ. ವರ್ಷ ಪೂರ್ತಿ ನಾವು ಚೆನ್ನಾಗಿರ್ತೀವಿ. ತುಂಬ ಜನಕ್ಕೆ ಈ ರಾಶಿಗಳ ಮೇಲೆ ಪ್ರಭಾವ ಬೀರುತ್ತೆ. ಆದರೆ ನಾವು ನಂಬಿದಂಥ ದೇವರನ್ನು ನಾವು ಪರಿಹಾರಗಳ ಮುಖಾಂತರ ಕೇಳ್ಕೊಳ್ಬಹುದು. ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಎಷ್ಟು ದೊಡ್ಡ ಸಮಸ್ಯೆ ಬರ್ತಾ ಇದೆ ಅಂದರೆ ಅದನ್ನು ಕರ್ಪೂರದ ರೀತಿ ಕರಗಿಸ್ಬಿಡುತ್ತೆ ಈ ಪರಿಹಾರಗಳು. ಅದಕ್ಕೆ ಭಯಪಡುವ ಅವಶ್ಯಕತೆ ಇಲ್ಲ ಅಂತ ಹೇಳುವಂಥದ್ದು. ಇನ್ನು ನೀವು ದೀಪಾರಾಧನೆ ಮಾಡ್ಕೊಂಡಾದ್ಮೇಲೆ ಸೋಮವಾರ ಅಂತ ಹೇಳಿದೆ ನಾನು, ಬಿಲ್ವಪತ್ರೆಯನ್ನು ನೀವು ತಗೊಳ್ಳಿ. ಬಿಲ್ವಪತ್ರೆಯನ್ನು ತಗೊಂಡಿದ್ದೆ ಇದ್ರ ಮೇಲೆ ಶ್ರೀಂ ಅಂತ ನೀವು ಗಂಧದಲ್ಲಿ ಬರಿಬೇಕು, ಇಲ್ಲಾಂದರೆ ವಿಭೂತಿಯಲ್ಲಿ ಬರಿಬೇಕು. ಈ ಥರ ಬರೆದು ಬಿಟ್ಟು ನಿಮ್ಮ ಬೀರ್ವನಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಸೋಮವಾರ, ಪ್ರತಿ ಸೋಮವಾರಗಳಲ್ಲಿ ನೀವು ಇದನ್ನು ಮಾಡಿಕೊಂಡಾಗ ಇಷ್ಟಾರ್ಥಗಳು ನೆರವೇರುತ್ತೆ, ಕೋರಿಕೆಗಳು ನೆರವೇರುತ್ತೆ. ಹಾಗೂ ತುಂಬು ಕುಟುಂಬದ ಫೋಟೋ ಇಟ್ಕೊಳ್ಳಿ. ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋ ಇಟ್ಕೊಂಡಾಗ ಆ ಗಂಡ ಹೆಂಡ್ತಿ ಮಕ್ಕಳು ಅನ್ನುವ ಸಂಬಂಧ, ಸಂಸಾರ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಕಷ್ಟ ಜಗಳ ಎಲ್ಲವೂ ಸರ್ವೇ ಸಾಮಾನ್ಯ, ಬರುತ್ತೆ ಹೋಗುತ್ತೆ. ಆದರೆ ತುಂಬ ಜನಕ್ಕೆ ಅದು ನಿರಂತರವಾಗಿರುತ್ತೆ. ಎಷ್ಟೋ ವರ್ಷಗಳು ಒಬ್ಬರ ಮುಖ ಒಬ್ಬರು ನೋಡೋದಿಲ್ಲ, ಮಾತಾಡೋದಿಲ್ಲ, ಕುತ್ಕೊಳ್ಳೋದಿಲ್ಲ, ಈ ಥರ ಎಷ್ಟೋ ಸಂಬಂಧಗಳಿರುತ್ತೆ. ಆದರೆ ಒಬ್ಬರು ಬಯಸ್ತಾ ಇರ್ತಾರೆ ಅದರಲ್ಲಿ ಚೆನ್ನಾಗಿರಬೇಕು ನಾವು ಅಂತಂದ್ಬಿಟ್ಟು ಏನೋ ಒಂದು ಕಾರಣಗಳಿಂದ ನಾವು ದೂರ ಆಗಿಬಿಟ್ಟಿರ್ತೀವಿ. ಆಗ ಚೆನ್ನಾಗಿರೋದಕ್ಕೆ ಈ ಪರಿಹಾರ ನೀವು ಮಾಡ್ಕೊಳ್ಬೇಕು. ಸಂಧ್ಯಾಕಾಲದಲ್ಲಿ ದೀಪಾರಾಧನೆಗೆ ವೀಳ್ಯದೆಲೆಯ ದೀಪಾರಾಧನೆ ಮಾಡಿ. ವೀಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ದೀಪವನ್ನು ಇಟ್ಟು ನೀವು ನಿಮ್ಮ ಶತ್ರುಗಳು, ನಿಮಗೆ ಹಿತಶತ್ರುಗಳು ಈ ಥರ ಕಾಟ ಇದ್ದರೆ, ದುಡ್ಡು ಕಾಸಿನ ಸಮಸ್ಯೆಗಳಿದ್ದರೆ ಈ ವಸ್ತುಗಳು ಒಂದೊಂದು ಹಾಕೋದು ಸ್ನೇಹಿತರೆ. ಲವಂಗ ಇದ್ದರೆ ಮೊಗ್ಗಿರುವಂಥ ಲವಂಗವನ್ನು ಎರಡನ್ನು ಹಾಕಿ ನಿಮಗಿರುವಂಥ ಆ ಕೆಟ್ಟ ನಕಾರಾತ್ಮಕ ಶಕ್ತಿಗಳು ಮನೆಯಲ್ಲಿ ಆಚೆ ಯಾರೇ ಇರಬಹುದು ಹೊರಟೋಗುತ್ತೆ. ದುಡ್ಡು ಕಾಸಿನ ಸಮಸ್ಯೆಗಳಿದ್ದರೆ ಏಲಕ್ಕಿಯನ್ನು ಎರಡು ಹಾಕಿ. ಇನ್ನು ಮುಖ್ಯವಾಗಿ ಯಾರಿಗೆ ಹೇಳಿದೆ ನಾನು, ಯಾವ ಸಂಬಂಧಗಳು ಚೆನ್ನಾಗಿಲ್ಲ, ಯಾವ ವ್ಯವಹಾರಗಳು ಚೆನ್ನಾಗಿಲ್ಲ, ಯಾವ ಕೆಲಸನೂ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಬೆಲ್ಲದ ಒಂದು ತುಂಡನ್ನು ಹಾಕಿ. ಇಷ್ಟನ್ನು ಒಂದೇ ಕಡೆ ಹಾಕಬಾರ್ದು, ಒಂದೊಂದು ಒಂದೊಂದು ಸಮಸ್ಯೆಗೆ ಸ್ನೇಹಿತರೆ. ಅದರಲ್ಲಿ ನಿಮಗೆ ಯಾವ ಸಮಸ್ಯೆ ಇರುತ್ತೋ ಅದನ್ನು ಹಾಕ್ಕೊಳ್ಳಿ. ಇನ್ನು ರಾತ್ರಿ ಮುಖ್ಯವಾಗಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಅಡುಗೆ ಮನೆಯಲ್ಲಿ ಮಾಡ್ಕೊಳ್ಳಿ. ಅಡುಗೆ ಮನೆಯಲ್ಲಿ ಜ್ಯೇಷ್ಠಾದೇವಿ ನೆಲೆಸಿರುವಂಥದ್ದು. ಯಾಕಂದರೆ ಹಾಲು ಉಕ್ಸಿರ್ತೀವಿ, ಪಾತ್ರೆಗಳು ತೊಳೆದಿರೋದಿಲ್ಲ, ಸಿಂಕು ಅದು ಇದು ಅಂತ ಹತ್ತಾರು ಅಲ್ಲಿರುವಂಥ ಸಮಸ್ಯೆಗಳನ್ನು ತುಂಬ ಜನ ಕ್ಲೀನ್ ಮಾಡ್ಕೊಂಡಿರೋದಿಲ್ಲ. ಅದಕ್ಕೋಸ್ಕರನೇ ಅಲ್ಲೇ ಜಾಸ್ತಿ ಒಂದು ಕಷ್ಟಗಳು ಅನ್ನೋದು ಇರುವಂಥದ್ದು. ಒಂದು ಪ್ಲೇಟಲ್ಲಿ ನೀವು ಸಾಸಿವೆಯನ್ನು ಹಾಕ್ಕೊಳ್ಳಿ, ಅದರ ಮೇಲೆ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ, ಚೆನ್ನಾಗಿರುವಂಥ ಒಂದು ನಿಂಬೆ ಹಣ್ಣನ್ನು ತಗೊಳ್ಳಿ, ಹಳದಿ ಕಲ್ಲರಲ್ಲಿರುವಂಥದ್ದು. ಅದಕ್ಕೆ ಕುಂಕುಮದ ಒಂದು ಬೊಟ್ಟನ್ನು ಇಡಬೇಕು ಸ್ನೇಹಿತರೆ. ಅರಿಶಿಣ ಕುಂಕುಮ ಇಷ್ಟನ್ನು ಇಡಬೇಕು. ರಾತ್ರಿ ಎಲ್ಲ ಕೆಲಸಗಳು ಮುಗಿದ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದನ್ನು ನೀವು ಕ್ಲೀನಾಗಿ ಕಿಚನ್ನು ಒರೆಸ್ಕೊಂಡು ಮಾಡ್ಕೊಂಡಾದಮೇಲೆ ಆ ಒಂದು ಗ್ಯಾಸ್ ಸ್ಟೌವಿನ ಕಟ್ಟೆ ಕೂಡ ಕ್ಲೀನಾಗಿ ಒರೆಸ್ಕೊಂಡಾದಮೇಲೆ ಗ್ಯಾಸ್ ಸ್ಟವ್ ಮೇಲೆ ಇಡಬೇಕಾಗುತ್ತೆ ಇಷ್ಟು ವಸ್ತುಗಳನ್ನು ಒಂದು ಪ್ಲೇಟಲ್ಲಿ. ಮಾರನೇ ದಿನ ಅದನ್ನು ಯಾರು ತುಳಿದೇ ಇರುವ ಕಡೆ, ಹಚ್ಚ ಹಸಿರು ಇರುವಂಥ ಗಿಡಗಳ ಹತ್ರ, ಹರಿಯುವ ನೀರತ್ರ ನೀವು ಹಾಕಬಹುದು. ಇಷ್ಟನ್ನು ಮಾಡ್ಕೊಳ್ಳಿ.